ಎಲ್ಲರಿಗೂ ನನ್ನ ನಮಸ್ಕಾರಗಳು. ಚಿಕ್ಕದೊಂದು ಹಾಡು. ಹಾಡು ಸರಿ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. 10-14 ವರುಷಗಳ ಹಿಂದೆ ಹೆತ್ತ ತಂದೆ ತಾಯಿ ಪ್ರೀತಿಯಿಂದೆ, 10-14 ವರುಷಗಳ ಹಿಂದೆ ಹೆತ್ತ ತಾಯಿ ತಂದೆ ಪ್ರೀತಿಯಿಂದೆ, ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಅದು ಎತ್ತ ಹೋದರೂ ಕನಸಾಗಿದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತೈತೆ ನಾನಾ ಥರದಲ್ಲಿ, ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತೈತೆ ನಾನಾ ಥರದಲ್ಲಿ, ಅದು ಹೇಗೆ ಮರೆಯಲ್ಲಿ ಮನಸ್ಸಲ್ಲಿ, ಅದು ಮರೆಯಾದ ಈ ಬಾಳಿನಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುದ್ದಾಡಿದ ತಂಗಿಯ ಮರೆತ, ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುದ್ದಾಡಿದ ತಂಗಿಯ ಮರೆತ, ಅಣ್ಣ ಕಣ್ಣೆತ್ತು ಸಹ ನೋಡಬಾರದೆ, ತಂಗಿ ಬಾರಮ್ಮ ಇತ್ತ ಎನಬಾರದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಹೆಂಡತಿ ನೋಡಿ ಕಣ ಸನ್ನೆಯ ಮಾಡಿದಳೆನ್ನನ್ನೇ ನೋಡಿ. ಅಣ್ಣನ ಹೆಂಡತಿ ನೋಡಿ ಕಣ ಸನ್ನೆಯ ಮಾಡಿದಳೆನ್ನನ್ನೇ ನೋಡಿ. ಅಣ್ಣ ಮಾತನಾಡದೊಳ ಸೇರಿದ, ಅಣ್ಣ ತನ್ನ ಸಿರಿಯಲ್ಲಿ ತಾನೇರಿದನ್ನ, ಅಣ್ಣ ತನ್ನ ಸಿರಿಯಲ್ಲಿ ತಾನೊಡಗೂಡಿದ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಶಿವನೇ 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 ಶಿವನೇ, ನಾ ಕೈ ಮುಗಿದು ಬೇಡುವೆ, ಸಿರಿ ಸಂಪತ್ತು ಕೊಡು ನಮ್ಮ ಅಣ್ಣ ತಮ್ಮಗೆ. ತಾಯಿ ಜಗದಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ. ತಾಯಿ ಜಗದಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.